ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬರ್ರಿ, ಇವತ್ತಿನ ದಿನದ ಬ್ಲಾಗನ್ನು ಶುರು ಮಾಡಾಕತ್ತೀನಿ. ಮುಂಜಾನೆ ಟೈಮ್ ಈಗ 10 ಗಂಟೆ ಆಗೈತೆ ನೋಡ್ರಿ. 10 ಗಂಟೆಗೆ ಬ್ಲಾಗ್ ಶುರು ಮಾಡತ್ತೀನಿ. ಗ್ಯಾಸ್ ಕಟ್ಟಿ ಮ್ಯಾಗ ಇಟ್ಟ ನೋಡ್ರಿ ಮೊಬೈಲ್. ಸೊ ಯಜಮಾನ್ರೀಗ ಕೆಲ್ಸಿಗೆ ಹೊಂಟಾರ್ರಿ ಫ್ರೆಂಡ್ಸ. ತಿನ್ಬಾ. ಚಾ ಮಾಡೀನ್ರಿ. ಇವತ್ತು ಏಕಾದಶಿ, ಅದಕ್ಕಂತೇಳಿ ಮೋಹಿನಿ ಏಕಾದಶಿನೇ ಯಾವುದೇ ಅಂತಾರೆ ನೋಡ್ರಿ. ನಾನು ಮೊಬೈಲ್ದಾಗ ನೋಡಿದ್ದು, ಯಾರೂ ಹೇಳಿರಲಿಲ್ಲ. ನಿನ್ನೆ ನೈಟ್ ಎಡಿಟಿಂಗ್ ಮಾಡುವಾಗ ಒಂದು ಸ್ವಲ್ಪ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಯಿತು. ಹಂಗಾಗಿ ಮತ್ತೇನು ತಪ್ಪಿಲ್ಲ, ಏಕಾದಶಿ ಮಾಡೋದ್ರಿಂದ ಭಾಳ ಒಳ್ಳೇದಾಗ್ತದಂತ ಹೇಳ್ತಾರೆ. ನಮ್ಮ ಮನಸ್ಸಿಲಿಂದ ಖುಷಿಯಿಂದ ಪಾಸಿಟಿವ್ ಆಗಿ ವಿಚಾರ ಮಾಡಿದ್ರೆ ಅದು ಚಲೋನೇ ಆಗುತ್ತಂತೇಳಿ ಏಕಾದಶಿ ಮತ್ತೆ ಹಿಡ್ದೆ ನೋಡ್ರಿ. 15 ದಿವಸದಿಂದ ಮಾಡಿದ್ದೆ, ತಿಂಗಳದಾಗ ಎರಡು ಸರಿ ಬರ್ತಾವಂತ ಮೊದಲು ಗೊತ್ತಿರಲಿಲ್ಲ. ದೊಡ್ಡ ದೊಡ್ಡ ಏಕಾದಶಿ ಅಷ್ಟೇ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಇದು ಮಾಡಿದ್ರೆ ಏನು ತಪ್ಪಿಲ್ಲ ಅಂತ ಅಂದ್ಕೊಂಡು ಶುರು ಮಾಡಿದ್ದೆ ನೋಡ್ರಿ. ಬಿಸ್ಕಿಟ್ ತೊಗೊಂಬಂದಾರ ಯಜಮಾನ್ರಿ ಈಗ ಹಾಲು ತರಕ್ಕೆ ಹೋದಾಗ ಚಹಾ ಬಿಸ್ಕಿಟ್ ತಿನ್ನಕತ್ತಾರ. ಅನ್ನ ಒಗ್ಗರಣೆ ಹಾಕ್ತೀನಿ ಅಂದ್ರೆ ನೈಟ್ದು ಒಂಚೂರು ಅನ್ನ ಇತ್ತು. ಟಮಾಟಿ ಕಲ ಸಿಗೋ ಫ್ರೆಂಡ್ಸ. ನಮ್ಮ ಯಜಮಾನ್ರಿಗೆ ಯಾವುದೇ ಅಡುಗೆ ಮಾಡಲಕ್ಕ ಟಮಾಟಿ ಜಾಸ್ತಿ ಹಾಕಿ ಮಾಡಬೇಕು. ಟಮಾಟಿ ಇಲ್ಲ, ತೊಗೋಬೇಕಿಲ್ಲೇ ಕಾಯಿಪಲ್ಲೆ ಇದ್ರೊಳಗೆ ಬಂತಂದ್ರೆ. ಮೊನ್ನೆ ಸರಿ ಮಾರ್ಕೆಟ್ಗೆ ಹೋಗಿದ್ದು ನೋಡ್ರಿ, ಖಾರಬಳಿ ಭಾಳ ಮಾಡಿದ್ವಿ. ಖುಷಿ ಸಿಂಧು ನಮ್ಮ ಅತ್ತೆಯವರೆಲ್ಲರೂ ಬಂದಿದ್ರು. ಅಡುಗೆ ಜಾಸ್ತಿ ಮಾಡೋದ್ರಿಂದ ಕಲಸಾಗಿದ್ದಾವು. ಈಗ ಮತ್ತೆ ಇವತ್ತು ಹೋಗ್ಬೇಕಂದ್ರೆ ಆಗಿಲ್ಲ, ಮನೆ ಮುಂದೆ ಬಂದರೆ ತೊಗೋತೀನಿ. ಸೊ ಹಾಗಾಗಿ ಅವ್ರಿಗೆ ಲಿಂಬೆಹಣ್ಣಿನ ರಸ ಹಾಕಿ ಮಾಡ್ತೀನಿ ರೀ ಅಂದೆ, ಒಲ್ಲೆ ಅಂತಂದರು. ಇವಾಗ ಏನೈತಿ, ನಾಷ್ಟ ಒಲ್ಲೆ ಅಂತ ನಾನು ಬರೀ ಚಹಾ ಮಾಡೀನಿ. ಬರೀ ರೂಟೀನ್ ಶುರು ಆಗೈತಿ ನಂದು. ಬೆಳಗ್ಗೆ ಎಲ್ಲ ಗುಟ್ಟನೆ ಎದ್ದು ಏಕಾದಶಿ ಐತೆ ಅಂತೇಳಿ ಎಲ್ಲ ಕಸ ಹುಡ್ಕೊಂಡು, ಗ್ಯಾಸ್ ಕಟ್ಟಿ ಒರೆಸ್ಕೊಂಡು, ನೀರಿಟ್ಟು ಜಳಕ ಮಾಡಿ, ಹೊಸ್ತಿ ಪೂಜೆನೂ ಮಾಡೀನಿ. ಈ ತಲೆ ಸ್ನಾನ ಮಾಡಿಕೊಂಡು ಈಗಿನ ದೇವ್ರದ್ದು ಪೂಜೆದಿಲ್ಲ, ಈಗ ಚಹಾ ಕುಡ್ದು ಮಾಡ್ಬೇಕ್ರಿ. ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈಗ ದೇವರು ಎಲ್ಲನೂ ಕೂಡ ತಿಕ್ಕಿ ಮಾಡಿ ಸದ್ಯಕ್ಕೆ ಪೂಜೆ ಮಾಡೇನ್ರಿ. ಮನ್ಸಿಗೆ ಖುಷಿ ಆರಾಮ್ ಅಂತ ಅನ್ಸಕತ್ತೈತಿ. ಏಕಾದಶಿಯ ಒಂದು ಉದ್ದೇಶ ಏನಿರ್ತೈತಿ ನೋಡ್ರಿ, ಅದನ್ನೆಲ್ಲನೂ ಕೂಡ ಸಂಕಲ್ಪ ಮಾಡಿಕೊಂಡು ರಾಯರ ಹತ್ರ, ಭಗವಾನ್ ವಿಷ್ಣುವಿನ ಹತ್ರ ಕೇಳಿಕೊಂಡು ತುಳಸಿ ಪೂಜೆನೂ ಕೂಡ ಎಲ್ಲ ಮಾಡಿದ್ದೀನಿ. ದೇವ್ರ ಪೂಜೆನೂ ಆಗೈತಿ. ಇವಾಗ ದೀಪ ಮತ್ತು ಧೂಪ ಎಲ್ಲನೂ ಕೂಡ ಹಾಕಿದ್ದೀನಿ ನೋಡ್ರಿ. ಬರ್ರಿ ತೋರಿಸ್ತೀನಿ ಹೆಂಗೆ ಮಾಡೀನಿ ಅಂತೇಳಿ. ಈ ಥರ ಮಾಡಿ ನೋಡ್ರಿ. ಗಂಟೆ ಒಂದು ಬಾರಿಸ್ಬೇಕಾಗಿತ್ತು. ಇದು ಯಜಮಾನ್ರು ಮೊನ್ನೆ ರೆಡಿಮೇಟೇ ಉದ್ದಿಂದ ಇರುತ್ತೆ ನೋಡ್ರಿ, ಅದು ತೊಗೊಂಡು ಬಂದಿದ್ರು. ಚೆನ್ನಾಗಂತ ಅನ್ನಿಸ್ತದ್ರಿ. ಬಟ್ ಇದು ಹೊಗೆ ಬರ್ತೈತಿ, ಬಟ್ ಸ್ಮೆಲ್ ಇಲ್ಲ. ಸ್ಮೆಲ್ ಘಮ ಘಮ ಅಂತ ನಾ ಬರೋದು ಸ್ವಲ್ಪ ಕಡಿಮೆ. ಎಲ್ಲ ತಿಕ್ಕಿ ಮಾಡಿ ನೋಡ್ರಿ, ಬೆಳ್ಳಿದು ಚೆನ್ನಾಗಿ ವಾಶ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಭಾಳ ದಿನ ಆಗಿತ್ತು. ಸ್ವಲ್ಪ ಬೆಳ್ಳಿ ಮೆತ್ತಗಿರ್ತಾವೆ ನೋಡ್ರಿ, ತಿಕ್ಬೇಕಾದ್ರೆ ಹೆದರಿಕೆ ಬರ್ತಿತ್ತು. ಪೀತಾಂಬರಿ ಹೆಚ್ಚಿ ಅದು ರೂಪೇರೇನು ಯಾವುದೋ ಎಣ್ಣೆ ನಮ್ಮ ಸಿಸ್ಟರ್ ಅವರು ಹೇಳ್ತಾ ಇದ್ರಲ್ಲ, ಅದು ತೊಗೊಂಡು ಬಂದೆ ಯಜಮಾನ್ರು, ಹೋಗಿ ಬಾಯಕ ಹೊಂಟೈತಿ ನೋಡ್ರಿ. ಸೊ ಎಲ್ಲನೂ ಕೂಡ ತಿಕ್ಕಿ ಮಾಡಿ ಮಾಡೀನಿ. ಮನೆ ಸರಿ ತಂದಿದ್ದು ಹೂವು ಇದು, ಅವನ್ನೇ ಏರ್ಸಿದ್ದೀನಿ ನೋಡ್ರಿ. ಹೆಂಗಾಗೈತಿ ಪೂಜೆ ನಮ್ಮ ಮನೆ ಇವತ್ತು ಏಕಾದಶಿ ದಿವಸದ ಪೂಜೆ, ಕಮೆಂಟ್ ಮಾಡಿ ಹೇಳ್ರಿ. ರಾಯರಿಗೆ ಒಂದು 5 ಎಲೆ ತುಳಸಿ ಎಲೆನ ಇಟ್ಟು ನೋಡ್ರಿ. ಫೋಟೋದ ಮ್ಯಾಗ ಎರಡು ಎರಡು ತುಪ್ಪದ ದೀಪ ಹಚ್ಚೀನಿ. ಮತ್ತು ಮುಂದೆ ಒಂದು ಹಳದಿ ಹೂವು ಇಟ್ಟೀನಿ, ಅದ್ರ ಮ್ಯಾಗ ಒಂದು ತುಳಸಿ ಎಲೆ ಇಟ್ಟು ನೋಡ್ರಿ. ಇನ್ನು ಗಿಡ ಸಣ್ಣದೈತಿ, 5 ಎಲೆ ಇಟ್ಟಿದ್ದೀನಿ. ಹಂಗೆ ಅವ್ರಿಗೋಸ್ಕರ ಅದು ರಾಯರಿಗೆ ಸಂಕಲ್ಪ ಮಾಡಿ ಮುಡುಪು ಕಟ್ಟಿದ್ನಲ್ಲ, ಅದನ್ನು ಕೂಡ ಪೂಜೆಗೆ ಇಟ್ಟು ನೋಡ್ರಿ. ಒಳ್ಳೇದಲ್ಲ ಅದಕ್ಕಂತೇಳಿ. ನಮ್ಮ ಒಂದು ಎಲ್ಲ ಸಂಕಷ್ಟಗಳನ್ನ ವಿಘ್ನ ನಿವಾರಕ ವಿಘ್ನೇಶ್ವರ ಗಣಪ ಪರಿಹಾರ ಮಾಡಲಿ. ನಮ್ಮ ಒಂದು ಗುರುಬಲ ಅನ್ನೋದು ಹೆಚ್ಚಿಗೆ ಸಿಗಲಿ ಫ್ರೆಂಡ್ಸ. ನಮ್ಮ ಯಜಮಾನ್ರಿಗೂ ಕೂಡ ಭಾಳ ಎಲ್ಲ ರೀತಿಯಿಂದನೂ ಆರೋಗ್ಯ ದೃಷ್ಟಿಯಿಂದ ಆಗಿರ್ಬೋದು, ಅವ್ರು ಮಾಡೋಂಥ ಕೆಲಸದ ಒಂದು ಜಾಗದಲ್ಲಿ ಎಲ್ಲನೂ ಕೂಡ ಒಂದು ಒಳ್ಳೆ ಏಳಿಗೆಯನ್ನು ಕೂಡ ರಾಯರು ಕರುಣಿಸಲಿ. ನಮ್ಮ ಮನೆ ದೇವರು ಗಣಪತಿ, ಲಕ್ಷ್ಮೀದೇವಿ, ಎಲ್ಲ ದೇವಾನುದೇವತೆಗಳ ಆಶೀರ್ವಾದ ನಮಗೆ ಸಿಗಲಿ. ಸೊ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊತೀನಿ ನೋಡ್ರಿ. ನನ್ನ ಮಗಳು ಒಗ್ಗರಣೆ ಒಗ್ದಾಡ್ರಿ ಫ್ರೆಂಡ್ಸ. ಅದು ಮಾನ್ ಸಂಡಿಗೆ ಹಾಕಿದ್ದು ಜರ್ದಾಳೆ ರೀ, ಒಂದು ಸೈಡಿಗೆ ಇಟ್ಟೀನಿ. ಇನ್ನೇ ಈಗಿದ್ದೆಲ್ಲ ಕ್ಲೀನ್ ಮಾಡ್ಕೊಂಡಿರುವಂಥ ಅರಿಬಿ ಇದನ್ನು ಕೂಡ ಒಂದು ಸ್ವಲ್ಪ ಆಮೇಲೆ ಹಿಂಡಿ ಹಾಕ್ತೀನಿ. ಈಗಷ್ಟೇ ಪೂಜೆ ಮಾಡೀನಿ. ಮತ್ತು ನೀರೊಮ್ಮೆ ಹೋಗ್ಬಿಡ್ತಾವಲ್ರಿ, ಅದಕ್ಕಂತೇಳಿ ಮತ್ತು 2 ಬಕೆಟ್ ತುಂಬಿಟ್ಟು ನೋಡ್ರಿ. ಸೊ ಇದು ಒಂದು ಸ್ವಲ್ಪ ಟೈಲ್ಸ್ಗಳು ತಿಕ್ಕೋಬೇಕು, ನಾಳೆಗಾರ ತಿಕ್ಕೋತೀನಿ ರೀ, ಇವತ್ತೇನು ಆಗಂಗಿಲ್ಲ ನೋಡ್ರಿ. ಯಾವ ಥರ ಬೆಳ್ಳ ಬೆಳ್ಳ ಬೆಳ್ ಬೆಳಗಂತ ಅನ್ಸ್ಬಿಡ್ತಾವೆ ನೋಡ್ರಿ ಫ್ರೆಂಡ್ಸ. ಎಷ್ಟು ಕ್ಲೀನ್ ಮಾಡಿದ್ರೆ ಅಷ್ಟೇ ನೋಡ್ರಿ ಇವೆಲ್ಲ. ಬಟ್ ನಾನಾದ್ರೆ ಸ್ವಲ್ಪ ಒಗ್ಗರಣೆ ಒಗದ್ಮ್ಯಾಗೆಲ್ಲ ಕೈಯಾಡ್ಸ್ಕೊತಿದ್ನೆ. ಮಗಳು ಒಗ್ದಾಳ ನೋಡ್ರಿ, ಸಾಬೂನ್ದೆಲ್ಲ ಜೋರು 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 ಬಿದ್ದು ಬಿಟ್ಟೈತಿ. ಆಮೇಲೆ ಕ್ಲೀನ್ ಮಾಡ್ಕೋತೀನಿ. ಈ ಸದ್ಯಕ್ಕೆ ನೋಡ್ರಿ ಮಸ್ತಾಗಿ ಗೋಧಿ ಹಿಟ್ಟು ನೋಡ್ರಿ, ಬೆಣ್ಣೆ ಬೆಣ್ಣೆಗೈತಿ ಗೋಧಿ ಹಿಟ್ಟು. ಕೈ ಮುಟ್ಟಿದ್ರು ಅಂಟಲಾಗೈತ್ರಿ. ಈ ಥರ ಚೆನ್ನಾಗಿ ಮಿಜ್ಜಿ ನಾದಿ ನೋಡ್ರಿ. ಇದ್ರ ಮ್ಯಾಗ ಮುಚ್ಚಿಬಿಡಮಂತ ಒಂದು ಸ್ವಲ್ಪ ಇದು ನೆನಿಬೇಕ್ರಿ. ಚಲೋ ಹೊತ್ನ್ಯಾಗ ನೆನಿತಂದ್ರೆ ಮಸ್ತಾಗಿ ಆಗ್ತಾವೆ ಚಪಾತಿ. ಫ್ರೆಂಡ್ಸ, ಇವಾಗ ಡೈರೆಕ್ಟ್ ಚಪಾತಿನೇ ಮಾಡಿಬಿಟ್ಟೆ ನೋಡ್ರಿ. ಚಪಾತಿ ಮಾಡಿ ಬ್ಲಾಗನ್ನು ಮತ್ತೆ ಶುರು ಮಾಡತ್ತೀನಿ. ಮೆತ್ತಗಂದ್ರೆ ಮೆತ್ತಗಾಗ್ಯಾವ ನೋಡ್ರಿ ಚಪಾತಿ. ಒಮ್ಮೆ ಮಾಡಿಟ್ಬಿಟ್ಟೆ. ಈಗ ಬ್ಯಾಸ್ಗೆಲ್ಲ ಬಿಸಿ ಮಾಡೋಕೆ ಬಿಸಿ ಮಾಡಿ ಹೊಟ್ಟೆ ತುಂಬ ಉಣಿಸ್ಬೇಕಂತ ನಾ ಅಂದ್ಕೊಂಡ್ರೆ ನಾನಾ ಬೈಸ್ಕೊಂಡ್ಬಿಡ್ತೀನಿ. ಈ ಬ್ಯಾಸ್ಗ್ಯಾಗ ಹೈರಾಣ ಆಗುತ್ತಾ ಬೇಯ್ತಾರಂತೇಳಿ. ಸೊ ಈಗ ಕೊತ್ತಂಬರಿ ಕಟ್ಟಿಟ್ಟಿನಿ, ಕಟ್ ಮಾಡಿಟ್ಟಿನಿ. ಚಪಾತಿ ಮಾಡಿನಲ್ರಿ. ಈಗ ಉದ್ರಿಬೇಳೆ ಮಾಡಿ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಹುಂಚಿ ಹುಳಿ ಹಾಕಿ ಬೆಳ್ಳುಳ್ಳಿ ಹಾಕಿ ಉದ್ರಿಬೇಳೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತಿಗೆ ಟಮಾಟಿ ಬಂದು ನೋಡ್ರಿ, ಇಲ್ಲಿ ಮನೆ ಹತ್ರ ಬಂದಿದ್ದು. ಸಣ್ಣ ಅದಾವ ನೋಡ್ರಿ, ಜವಾರಿ ಟಮಾಟೆ ಅದಾವ, ಬಟ್ ಸಣ್ಣ ಅದಾವು. ಹುಳಿ ಅಂತೂ ಮನ್ಗಂಡು ಇರ್ತಾವ ಅಂತ ಅನ್ಕೋತೀನಿ. ನಂದು ಇವತ್ತು ಉಪವಾಸ. ಉಪ್ಪು ಖಾರ. ಏ ಪಿಲ್ಲು ನೋಡಪ್ಪ ಹೆಂಗಾಗೈತೆ ಉಪ್ಪು ಖಾರ.
तिखट नहीं है ना?
ನೋಡು, ತಿಂದಾರ ನೋಡಿನ ನೋಡ್ರಿ, ಇವತ್ತು ಹಚ್ಕೊಂಡಿದ್ದ ಆಕಾರ ನೋಡ್ರಿ ಅವ್ರು. ಚಾನೆ ಬರ್ರಿ. ಪಲ್ಯ ವಿತ್ ಗ್ರೇವಿ ಎರಡೂ ಆದಂಗೆ ಆತು ನೋಡ್ರಿ ಫ್ರೆಂಡ್ಸ್. ತಿಳಿ ಸಾರು ಮಾಡೋಕ್ಕೇ ಈ ಥರ ಸ್ವಲ್ಪ ಗಟ್ಟಿ ಬೇಳೆ ಥರ ಮಾಡಿದ್ರೆ ಅನ್ನಕ್ಕೂ ಆಗುತ್ತೆ, ಚಪಾತಿಗೂ ಆಗುತ್ತೆ ನೋಡ್ರಿ. ಹಿಂಗತ್ತೆ ಮಾಡಿಬಿಡ್ತೀನಿ ರೀ ಒಂದೊಂದು ಸರಿ, 2 ಇನ್ 1. ಈಗ ಮಕ್ಳಿಗೆ ಹಸಿವು ಆಗೈತ್ರಿ, ಊಟ ಕೊಟ್ಬಿಡ್ತೀನಿ. ಯಾಕಂದ್ರೆ ಇವತ್ತು ನಾಷ್ಟ ಮಾಡಿಲ್ಲ, ಅದಕ್ಕಂತೇಳಿ ಲಘುಟನೆ ಅಡುಗೆ ಮಾಡಿಬಿಟ್ಟೆ ನೋಡ್ರಿ ಫ್ರೆಂಡ್ಸ. ಅಡುಗೆ ಎಲ್ಲ ಆಯ್ತು ನೋಡ್ರಿ. ಈ ಬೇಸಿಗೆಯಾಗ ಕೂದಲ ಓಪನ್ ಬಿಟ್ಕೊಂತ ತಲೆ ಸ್ನಾನ ಮಾಡಿದಾಗ ಸಿಕ್ಕಾಪಟ್ಟೆ ಜಳದಂಗೆ ಒಂಥರ ಕಿರಿಕಿರಿದಂಗೆ ಆಗ್ಬಿಡ್ತೈತ್ರಿ. ಅದಕ್ಕಂತೇಳಿ ಮತ್ತೆ ಇದೇ ಥರ ಬಟ್ಟೆನೇ ಕಟ್ಕೊಂಡಿನಿ. ಆಮೇಲೆಲ್ಲ ಫ್ರೀ ಆದ್ಮೇಲೆ ಮತ್ತೆಲ್ಲ ಬಿಸ್ತೀನಿ. ಮಕ್ಕಳಿಗೆ ಒಂಚೂರು ಅನ್ನ ನೋಡ್ರಿ, ಸರಿ ಅನ್ನ ಪಲ್ಯ ಕಾಣ್ಸಕತ್ತದಂತ ಅನ್ಕೋತೀನಿ. ಅನ್ನ ಏನೇ ಮಾಡಿದ ಪಲ್ಯ. ಏ ಇಡಿಸ್ನ್ಯಾ ನೀ ತಗೋ, ಅದ್ರಾಗೆಲ್ಲ ಚೆಲ್ಲಾಡ್ತೀನಿ ನೀನು. ಒಂದು ಹಿಡಿದು ಚಪಾತಿ, ಒಂದು ಸ್ವಲ್ಪ ಅನ್ನ ಮತ್ತು ಅದು ಬ್ಯಾಳಿ ಹಾಕಿ ನೋಡ್ರಿ. ಹಂಗೆ ಉಂಡೆ ಮಾಡಿದ್ನಲ್ಲ, ಇಲ್ಲೇ ಬೇಕಾ ನಿಂಗೆ ಉಂಡೆ? ಈ ಡಬ್ಬೆ ಹಾಕಿ ನೋಡ್ರಿ ಉಂಡೆ ಒಂದು ಎಂಟು ತೆಗೆದು ತೆಗೆದಿಡ್ತೀನಿ, ಇಲ್ಲೇ ಮುಂದಿಡ್ತೀನಿ. ಆಮೇಲೆ ಯಜಮಾನ್ರಿಗೆ ಉಣತ್ನಾಗ ನೆನಪಿನ ಆಗಲ್ಲ ಕೊಡೋದು. ಯಾಕೆ ಕಣ್ಣು ಒಂಥರ ಆಗಕತ್ತಾವ ನೋಡ್ರಿ. ಓಕೆ, ವಿಡಿಯೋನ ಚೂರಾದ್ರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋ ಒಂದು ಲೈಕ್ ಕೊಡ್ರಿ, ಅಭಿಪ್ರಾಯನ ಕಾಮೆಂಟ್ ಮಾಡಿರಿ. ಈಗ ಒಂದು ಸ್ವಲ್ಪ ಇದೇ ಐತ್ರಿ ಮುಸ್ರಿ, ಅದನ್ನ ಇಲ್ಲಿ ಹಾಕಿದ್ರೆ ಆಯ್ತು ಅಂತೇಳಿ ಬಂದೀನಿ. ಮುಸ್ರಿ ಹಾಕಿ ಸ್ವಲ್ಪ ಹಂಗೆ ಸೀರೆ ತೊಗೊಂಬಂದೀನಿ ರೀ, ಫಾಲ್ ಪಿಕ್ಕಕ್ಕೆ ಹಾಕಿದ್ರೆ ಆತಂತೇಳಿ. ದನಗಳಿಗೆ ಹಾಕಿ ನೋಡ್ರಿ, ತಿನ್ನಕತ್ತಾವ ಫ್ರೆಂಡ್ಸ. ಎರಡೇ ಅದಾವ್ರಿ, ಭಾಳ ಇದ್ದು ಒಂದು ನಂಜಕ್ಕೆ ಬರ್ತಾ, ಎರಡೇ ಇದ್ದು ಅಂತೇಳಿ ಬುಟ್ಟೆಗೆ ಹಾಕಿ ನೋಡ್ರಿ. ಈಗ ಸೀರೆನ ಫಾಲ್ ಪಿಕೋ ಮಾಡಿಸ್ಕೊಂಡು ಈಗೇನು ಆಗಂಗಿಲ್ಲ ರೀ ಫ್ರೆಂಡ್ಸ್. ಸಾರಿ, ಇಲ್ಲಿ ರೋಡ್ನ್ಯಾಗ ಅದೀನಿ, ಏನೇನೋ ಬಡಬಡ ಮಾಡತ್ತೀನಿ, ಯಾಕಂದ್ರೆ ಕಂಫರ್ಟಬಲ್ ಸ್ವಲ್ಪ ಕಡಿಮೆ ಅಂತ ಅನಿಸ್ತೈತಿ. ಹಾಗಾಗಿ ದದ್ರ ಬದ್ರದೊಳಗೆ ಏನೇನೋ ಮಾತಾಡ್ಬಿಡ್ತೀನಿ. ಈಗ ಈ ಸೀರೆನ ಇಲ್ಲ ಐಗಳು ಅಂಟಿ ಅದಾರ, ಲಕ್ಷ್ಮಿ ಅಂಟಿ ಅಂತೇಳಿ, ಈಗ ಅವ್ರ ಬಲ್ಲೆ ಕೊಡ್ತೀನಿ. ಇಲ್ಲೇ ನಮ್ಮ ಮನೆ ಬಾಜುಕೆ ಅದಾರ ರೀ. ಇದೇ ಮನೆ ನೋಡ್ರಿ, ಇಲ್ಲಿ ಗೇಟ್ ಅದಲ್ಲ, ಈ ಕಡೆ ಅದನ್ನ ಆ ಕಡೆ ಅದಂಬ್ರಿ, ನನಗೂ ಸ್ವಲ್ಪ ಕನ್ಫ್ಯೂಸ್. ಹಾಂ, ಮೋಸ್ಟ್ಲಿ ಇದೇ ಮನೆ ರೀ. ಈಗ ಕೊಟ್ಟು ಹೋಗಮಂತ್ರಿ. ಹಾಂ, ಆಂಟಿ ಎಲ್ಲ ಕಾರ್ಯಕ್ರಮಕ್ಕೆ ಹೊಂಟ್ರಂತ್ರಿ, ಮ್ಯಾಗ ಅದಾರ. ಅದಕ್ಕಂತೆ ಮತ್ತೆ ಸಂಜೆಕಲ್ಲ ಸಂಜೆ ಕೊಡ್ತೀನಿ ಅಂತೇಳಿ ತೊಗೊಂಡು ಬಂದೆ ನೋಡ್ರಿ ಫ್ರೆಂಡ್ಸ್. ಅವ್ರು ಸೆಕೆಂಡ್ ಫ್ಲೋರ್ದಾಗ ಅದಾರ. ಪ್ಯಾಂಟಣಿಗೆ ಏರಿ ಹೋಗೋದಾಗಲ್ಲ ಈ ಸದ್ಯಕ್ಕಂದು ಹಂಗೆ ಬಂದೆ. ಮತ್ತು ಅವ್ರು ಸಂಜೆ ಮಾಡಿ ಫ್ರೀ ಇರ್ತೀನವಿ ಬಾ ಅಂತಂದರು. ಆವಾಗ ಹೋದ್ರಾಯ್ತು ಅಂತೇಳಿ ಬಂದೆ ನೋಡ್ರಿ. ಸದ್ಯಕ್ಕೆ ತಳಗ ಚಂದ ಗಾಳಿ ಬರ್ತೈತೆ ನೋಡ್ರಿ ಫ್ರೆಂಡ್ಸ್. ಗಾಳಿ ಅಂದ್ರೆ ಮಸ್ತ್ ಬರ್ತೈತಿ. ಇವರು ಫಿಫ್ತ್ ಫ್ಲೋರ್ದ ಅಜ್ಜಿ ನೋಡ್ರಿ. ಬರ್ರಿ ಸಾವಕಾಶ್. ಹಾಂ ರೀ. ಹಾಂ, ಯಾ ನಾ ರೀ. ಇಲ್ಲ ಇಲ್ರಿ, ನಾ ಹಬ್ಬಗಳದಿಕ್ಕಿದ್ದ. ಇಲ್ಲ ಇಲ್ಲ ಇಲ್ರಿ.
ಅಜ್ಜಿಗೆ ಅವ್ರ ರಿಲೇಷನ್ದರಂಗೆ ಅನ್ಸೈತ್ರಿ ನನ್ಗೆ ನೋಡಿದ್ರೆ, ಹಂಗೆ ಕೇಳಾಕತ್ತಿದ್ರು. ಸೆಕೆಂಡ್ ಫ್ಲೋರ್ಗೆ ಹೋಗಮ್. ನಮ್ಮ ಹುಡುಗರು ನೋಡ್ರಿ ಸದ್ಯಕ್ಕೆ ಮಸ್ತಾಗಿ ಗ್ಯಾಲ್ರ್ಯಾಗ ಕುಂತಾರ, ಆರಾಮ್ಶಿರ್ ಊಟ ಮಾಡಾಕತ್ತಾರ. ಕೆಳಗಡೆ ಗ್ಯಾಲ್ರ್ಯಾಗ ಕುಂತ್ಕೊಂಡು ಇಲ್ಲಿ <laughs> ಮಜಾ ಬರ್ತದಲ್ಲ. ಆ ಮನೆಗಿದ್ದಾಗಂತೂ ಫುಲ್ ಓಪನ್ ಜಾಗ ಬಿಡ್ರಿ ಫ್ರೆಂಡ್ಸ್. ಈ ಥರ ಕ್ಲೈಮೇಟ್ ಅಂದ್ರೆ ಈ ಕಡೆ ಫುಲ್ ಬಿಸಿಲಿನ ಇಲ್ರಿ, ಫುಲ್ ಮಾಡೋನೇ ಇಲ್ಲ, ಒಂಥರ ತಂಗಾಳಿ ಬೀಸಕತ್ತೈತಿ. ಒಂಥರ ವಾತಾವರಣ ಚೆನ್ನಾಗಿ ಅನಿಸ್ತದೆ, ಫೀಲ್ ಬೆಟರ್ ಅಂತ ಹೇಳ್ಬೋದು. ಈ ಕಡೆ ತೀರಾ ಬಿಸಿಲು ಇಲ್ಲ ಏನಿಲ್ಲ, ಭಾಳ ಮಸ್ತ್ ಅನ್ಸಕತ್ತೈತಿ ನೋಡ್ರಿ ಫ್ರೆಂಡ್ಸ್. ನಿಜ ಖುಷಿ ಕೊಡತೈತಿ ವಾತಾವರಣ. ಈಗ ಗ್ಯಾಲ್ರಿಯಾಗ ಮುಕ್ಕೊಂಬಿಟ್ರೆ ನಿದ್ದಿನೇ ಬರ್ತಾ, ಆ ಥರ ಫೀಲ್ ಆಕತೈತಿ ನೋಡ್ರಿ ಸದ್ಯಕ್ಕೆ. ಫ್ರೆಂಡ್ಸ್, ಅಯ್ಯವ್ವ ಕಾಲ ಬಳಬಳ ಮಾಡಕತ್ತಾವ ನೋಡ್ರಿ. ಅಕ್ಕಿ ಡಬ್ಬಿನ ನಾನು ಮೊದಲಿಗೆ ಸಿಂಕಿನ ತಾಗಿಟ್ಟಿದ್ದೀನಿ ರೀ. ಅಲ್ಲಿ ಯಾಕೋ ಅಷ್ಟು ಕಂಫರ್ಟಬಲ್ ಅಂತ ಅನಿಸ್ಲಿಲ್ಲ, ಅದಕ್ಕಂತೇಳಿ ಈ ಕಡೆ ಇಟ್ಟೀನಿ ರೀ ಇಲ್ಲಿ. ಅಂದ್ರೆ ಡೈಲಿ ಅನ್ನಕ್ಕೆ ಯೂಸ್ ಮಾಡೋ ಅಕ್ಕಿ ಮತ್ತು ರೇಷನ್ ಅಕ್ಕಿ ಏನೈತಲ್ಲ, ಇವೆರಡು ಒಂದೇ ನಮೂನೆ ಸೇಮ್ ಅದಾವ, 10 ಕಿಲೋ ಹಿಡಿತಾವ ಇವು. ಅದಕ್ಕಂತೇಳಿ ಇವನ್ನ ಇಲ್ಲೇ ಇಟ್ಕೊಂಡಿರ್ತೀನಿ ಎರಡು ಡಬ್ಬಿನ. ಇದು ಸ್ವಲ್ಪ ಹಿಂದಕ್ಕೆ ಸರ್ಸಿರ್ತೀನಿ ರೀ. ಇದು ಏನೈತಿ ದಿನ ಬೇಕಾಗಂಗಿಲ್ಲಲ್ಲ ಅದಕ್ಕಂತೇಳಿ. ಈಗ ಈ ವರ್ಷ ಹಪ್ಪಳ ಕುಡಿಗೆನ ಮಾಡ್ದ ಅಲ್ಲಿ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಮಾಡಿದೆ, ಅದಾದ್ಮೇಲೆ ಏನೇನೋ ಆಗೋಗ್ಬಿಟ್ಟು ನಮ್ಮ ಮನ್ಯಾಗ. ಸೊ ಅದು ಹಂಗೆ ಹಿಂದೆ ಕುಂತು ಬಿಟ್ಟೈತಿ. ಈಗ ಸ್ವಲ್ಪ ಹಪ್ಪಳ ಕುಡ್ಗಿಗೂ ಸ್ವಲ್ಪ ಅಕ್ಕಿ ನೆನೆ ಇಡ್ಬೇಕ್ರಿ. ನಾಳೆ ಸ್ವಲ್ಪ ಇದು ಪಡ್ಡು ಮಾಡ್ಬೇಕಂತ ಅನ್ಕೊಂಡಿನಿ. ಹಂಗಾಗಿ ಪಡ್ಡಿಗೆ ಸ್ವಲ್ಪ ಅಕ್ಕಿ ನೆನೆ ಇಡ್ತೀನಿ. ಪಡ್ಡು ಪ್ಲಸ್ ಇದು ರೀ ಏನಪ್ಪ ತಲೆನ ಮಾಡೋದು ನೋಡ್ರಿ, ಕುಡ್ಗಿ ಹಪ್ಳಕ್ಕ ಬೇರೆ ಬೇರೆ ನೆನೆ ಇಟ್ಬಿಡ್ತೀನಿ ರೀ. ಇದಕ್ಕೊಂದು ಗ್ಲಾಸ್ ತಗೋತೀನಿ ಅಳತಿ ಮಾಡಕ. 4 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಇನ್ನ ಕಡಿಮೆನೆ ತಗೋತೀನಿ ರೀ ಉದ್ದಿನ ಬೇಳೆ. ಪಡ್ಡಿಗೇನು ವಿತೌಟ್ ಅಳತಿಲೆ ಹಾಕ್ಬಿಡ್ತೀನಿ. ಹಸ್ರು ಮಾಡ್ಬೇಕ್ರಿ ಅವನು ಒಂದು ಸ್ವಲ್ಪ ಮಾಡಿ ನೀರೇ ನೆನೆ ಇಡ್ತೀನಿ ಸದ್ಯಕ್ಕೆ ನೋಡ್ರಿ. 1, 2, 3, 4. 4 ಗ್ಲಾಸ್ ಅಕ್ಕಿ ತೊಗೊಂಡಿನಿ. 1 ಗ್ಲಾಸ್ ಅಕ್ಕಿನ ಸ್ವಲ್ಪ ಕಡಿಮೆ ಉದ್ದಿನ ಬೇಳೆ ಹಾಕ್ಬಿಡ್ತೀನಿ. ಸಾಕ್ರಿ ಸದ್ಯಕ್ಕೆ. 1 ಕಿಲೋ, 1 ಕಿಲೋದು ಪಡ್ಡೆ ನೋಡ್ರಿ. ಯಾರು ಬರ್ತಿರ್ತಾರ ಮತ್ತು ನನಗೂ ಆ ಕಡೆ ನಮ್ಮ ಅತ್ತೆಯರಿಗೆ ಅದು ಕೊಡ್ಬೇಕು ಅನ್ಸಿರೋ ಒಮ್ಮೆ ಕೊಟ್ಟು ಬಿಡ್ತೀನಿ. ನಮ್ಮ ಟೈಮಿಂಗ್ ಎಲ್ಲ ಕರೆಕ್ಟಾಗಿ ಆಯಿತು ಮಾಡ್ತೀನಿ ಅಂತಂದ್ರೆ. ಹಿಂಗೆ ನಮ್ಮ ಮಂದಿ ಮಕ್ಕಳು ಭಾಳ ಇರೋಣ ಮತ್ತು ನನಗಂತೂ ಬಿಡ್ತೀನಿ, ಅದು ಗೊತ್ತೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಯಾರೋ ಒಬ್ಬೊಬ್ರು ಏನಾರ ಮನೆಗೆ ತರನ ಮಾಡಲ್ಲ, ಯಾರ ಮನೆಗೆ ಬಂದಾಗ ಮನೆಗೆ ಬಂದು ಊಟನ ಮುಚ್ಚಿ ಮುಚ್ಚಿ ಇಡ್ತಾರ. ಯಾರು ಸರಿ ಅನುಭವ ಆಗೈತೆ ನನಗದು. ಹಿಂಗೆ ಯಾರ್ದೋ ಒಬ್ರ ಮನ್ಯಾಗ ಹೋಗಿ ಒಂದ್ಸರಿ ಕುಂತಿದ್ದೆ, ಯಾರೋ ಒಬ್ರು ಅವ್ರ ಮನೆಗೆ ಬಂದು ಏನೋ ಒಂದು ತೊಗೊಂಡ್ ಬಂದಿದ್ರು. ತಿನ್ನ ಉಣ ವಸ್ತಿನೇ ಬಿಡ್ರಿ ಅದೇನೋ. ಮತ್ತು ಅದನ್ನ ನಾನಿದ್ದಾಗ ಇದು ಮಾಡಕ್ಕೆ ಹೋಗ್ಲಿಲ್ರಿ, ಮುಚ್ಚಿಟ್ರು ಅದನ್ನ. ಒಂದ್ಸರಿ ಏನೈತಿ, ಅವ್ರು ಏನೋ ತಿಂತಾ ಇದ್ರು, ನಾ ಹೋಗೋಣ ಏನೈತಿ ಮುಚ್ಚಿಟ್ರೆ. ಸೊ ಯಾರ್ಯಾರ್ದು ಒಂದೊಂದ್ ಥರ ಸಂಶಯ ಇರ್ತಾವ್ರ ಇಲ್ರಿ, ಬಂದು ಊಟನ ಕಾಲ್ದೋಳ ಹಂಗೆ ಅಂತೇಳಿ. ನಾ ಒಟ್ಟ ಆ ಥರ ಮಾಡಕ್ಕೂ ಹೋಗಿಲ್ ಬಿಡ್ರಿ. ಆ ಥರ ನಮ್ಗೇನು ಅನುಭವಕ್ಕೂ ಇಲ್ಲ. ಯಾರು ಬಂದ್ರು ನಾವು ಬರೀನೇ ಅಂತೀವಿ. ಅವರು ಅವರ ವಿಚಾರದೊಳಗೆ ಸರಿ ಇರ್ಬೋದು, ನಾವು ನಮ್ಮ ವಿಚಾರದೊಳಗೆ ನಾವು ವಿಚಾರ ಮಾಡ್ತಿರ್ತೀವಿ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ನಮ್ಗೆ ಏನೋ ಒಂಥರ ಬೇಜಾರಂತ ಅನಿಸ್ತೈತಿ. ಸೊ ಈಗ ಅಕ್ಕಿನ ಸ್ವಲ್ಪ ಹಸನ್ ಮಾಡ್ತೀನಿ ರೀ. ಹಸನ್ ಮಾಡಿ ಹಾಕ್ಬಿಡ್ತೀನಿ. ಇದು ಹಪ್ಪಳ ಕುರ್ಡ್ಗಿಗೆ ನೆನೆ ಇಟ್ಟಿನಿ ರೀ, ತೊಳೆದು ಹಸನ್ ಮಾಡಿ. ಇದೇನೈತಿ ಪಡ್ಡಿಗೆ ನೆನೆ ಇಟ್ಟಿನಿ ನೋಡ್ರಿ. ಎರಡು ತೊಳೆದು ಇಲ್ಲೇ ಬೊಗಣಿ ಇಲ್ಲೇ ಸಿಂಕಿನ ಬಾಜುಕನೇ ಇಟ್ಟಿನಿ ನೋಡ್ರಿ. ಸಿಂಕ್ ಖಾಲಿ ಆಗ್ಯದ ಅಷ್ಟೊತ್ತಿಗೆ ಮತ್ತೆ ಇಷ್ಟು ಹಿಟ್ಟು ನಾದಿದ್ದು, ಮತ್ತು ಏನಾರ ಬೇಳೆ ಕುದಿಸಿದ್ದು ಎಲ್ಲ ಎಷ್ಟು ಬಾಂಡೆಗಳು ಬಿದ್ದಾವ, ಅದನ್ನ ಆಮೇಲೆ ತಿಕ್ಕೊಂಡ್ರೆ ಆಯ್ತು ಫ್ರೆಂಡ್ಸ. ಜಿಲೇಬಿ ಇದು ಇದು ತಿನ್ಬೇಕಂತ ತೆಗೆದು ಇಟ್ಟಿನಿ ರೀ, ಯಾಕೋ ತಿನ್ನೋಕ್ಕೂ ಮನ್ಸು ಬರ್ಲಾಗ್ಯದ. ಮುಂಜಾನೆ ಚಹಾ ಕುಡ್ದೀನಿ, ಆಗಲೇ ಶೇಂಗಾ ಉಂಡೆ ತಿಂದೀನಿ. ಬರೀ ರುಚಿನೇ ಆದಂಗೆ ಆಗೈತೆ ರೀ. ಜಾಸ್ತಿ ರುಚಿ ತಿಂದರು ತಲೆ ನೋವು, ವಾಮಿಟ್ ಬಂದಂಗೆ ಆಗ್ತೈತಿ ಉಪವಾಸಿ, ಹಂಗಾಗಿ ಮತ್ತು ಬ್ಯಾಡ ಅಂತ ಹಿಂಗೆ ಇಟ್ಟಿನಿ. ಇದು ಇಲ್ಲೇ ಮುಂದೆ ಇಡ್ತೀನಿ, ಯಜಮಾನ್ರು ಊಟಕ್ಕೆ ಬಂದಾಗ ತಿಂತಾರಂತೇಳಿ. ಸೊ ನೀವು ಯಾರಾದರೂ ಏಕಾದಶಿ ಮಾಡ್ದಾರಾಗಿದ್ದರೆ ನನಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಆಲ್ರೆಡಿ ಟೈಮ 8 ಗಂಟೆ ಆಗೈತ್ರಿ ಸಾಯಂಕಾಲ. ದೀಪ ಅದನ್ನೆಲ್ಲ ಹಚ್ಚಿದ್ನೆ. ನಮ್ಮ ಕೈತ ಮಮ್ಮಿಯರ ಮನೆಗೆ ಹೋಗಿ ಭಾಳ ತನಕ ಕೂತಿದ್ದೆ ನೋಡ್ರಿ. ಅತ್ತಿ ಸೊಸಿ ಮಾತಾಡ್ಕೊತ ಕೂತೀವಿ ಅಂದ್ರೆ ನಮ್ಮ ಟೈಮ್ ಹೋಗಿದ್ದಾಗ ಗೊತ್ತಾಗಂಗಿಲ್ಲ ರೀ. ಮತ್ತು ಸೊ ಮನೆ ಒಳಗೆ ಬಂದು ಮತ್ತು ತುಳಸಿ ಕಟ್ಟೆ ಹತ್ರ ಒಂದು ತುಪ್ಪದ ದೀಪ ಹಚ್ಚಿದ್ನಿ ಇವತ್ತು. ನಾನು ಮೊಬೈಲ್ದಾಗೆಲ್ಲ ನೋಡ್ತಿರ್ತೀನಿ ರೀ. ಈ ಥರದ್ದೆಲ್ಲ ಮಾಡೋದ್ರಿಂದ ನಮ್ಗೆ ಖುಷಿ ಕೊಡ್ತೈತಪ್ಪ ಅಂದ್ರೆ ಯಾಕೆ ಮಾಡಬಾರ್ದು ಅಂತ ಕೇಸಿ ಮಾಡಿದೆ. ಅದೇನು ತುಪ್ಪದ ದೀಪ ಹಚ್ಚೋದು ಭಾಳ ಚಲೋನೇ ಇರ್ತೈತಿ, ಅದೇನು ಕೆಟ್ಟಲ್ಲ ಏನಲ್ಲ. ಸೊ ಹಾಗಾಗಿ ಮತ್ತು ಮನೆಗೆ ಆರಾಮ್ಸರಿ ನಾವು ಮಾಡ್ಕೋಬೋದು. ನಮ್ಗೆ ಏನು ಸಾಧ್ಯ ಆಗುತ್ತೋ ಅಷ್ಟು ಮಾಡಿದ್ರೆ ಆಯಿತು. ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನ್ಸಾಕತ್ತೈತಿ ಇತ್ತೀಚೆಗೆ. ಹಾಗಾಗಿ ಮಾಡಿಕೊಂಡೆ. ಮತ್ತು ಆಮೇಲೆ ಎಲ್ಲ ಕಡೆ ಧೂಪನೂ ಹಾಕಿದೆ.
ಮತ್ತು ಸ್ವಲ್ಪ ರಾಯರ ಗಾಯತ್ರಿ ಮಂತ್ರನೂ ಕೂಡ ಬರದೆ. ಯಾಕೋ ಸ್ವಲ್ಪ ಸುಸ್ತಾದಾಗ ಅನ್ಸತೈತ್ರಿ. ಬೆಳಗ್ಗೆ ಒಂದು ಸ್ವಲ್ಪ ಚಹಾ ಕುಡ್ದಿದ್ನೆ, ಒಂದೆರಡು ಶೇಂಗಾ ಉಂಡೆ ತಿಂದೀನಿ ಅಷ್ಟೇ. ಮತ್ತು ನೀರು ಕೂಡ ಜಾಸ್ತಿ ಕುಡ್ದಿಲ್ಲ ಅಂತ ನಾನೇ ಹೇಳ್ಬೋದು. ಈಗ ಸ್ವಲ್ಪ ಯಾಕೋ ಖಾರ ಖಾರ ತಿನ್ಬೇಕಂತ ಅನ್ಸತೈತಿ. ಕವಿತಾ ಮಮ್ಮಿಯವ್ರ ಮನ್ಯಾಗೂ ಚಹಾ ಮಾಡಿದ್ರು, ಚಹಾ ಕುಡ್ದೆ. ಬರೀ ಸ್ವೀಟ್ ಸ್ವೀಟ್ ಅದಂಗಾಗಿ ಒಂಥರ ಇದಾದಂಗೆ ಆಕತೈತಿ. ಹಂಗಾಗಿ ಸ್ವಲ್ಪ ಖಾರ ಖಾರ ತಿನ್ನಂಗಂತ ಅನ್ಸಕತ್ತಿತ್ತು. ಬಗರ್ ತೊಗೊಂಬಂದಾರ ಯಜಮಾನ್ರು, ಬಾಳೆಹಣ್ಣು ತಂದು ಕೊಟ್ಟಾರ. ಯಾಕೋ ಒಲ್ಲ ಅನ್ಸಿತ್ತು. ಹಾಗಾಗಿ ಮತ್ತು ಇವಾಗ ಬಟಾಟಿ ಚಿಪ್ಸ್ ನೋಡ್ರಿ 5 ರೂಪಾಯಿಗೆ ಒಂದಂತ. ನಾನೇನೋ ತೊಗೊಂಬ ಅಂದ್ರೆ ಇವ್ರು ಏನೋ ತೊಗೊಂಡು ಬಂದಾರ ಇಬ್ಬರು. ಸ್ನೇಹ ಪಿಲ್ಯ ಮುಂಜಾನೆಯಿಂದ ಇವತ್ತು ಬರೀ ಆಟ ಆಡೋಣ ಅದನ್ನೇ ಬಿದ್ದಾರಿ. ಬೈದಿನಿ, ಬುಕ್ಕ ತೊಗೊಂಡು ಕುಂಡಿರ್ತಾರೆ ಏನು ಬರಲಿ ಅಂತೇಳಿ. ಏನು ಮಾಡತ್ತಾರ ಗೊತ್ತಿಲ್ಲ ಸದ್ಯಕ್ಕೆ. ಮತ್ತು ಇಲ್ಲಿ ದೀಪ ಅದನ್ನೆಲ್ಲ ಹಚ್ಚಿದೆ ನೋಡ್ರಿ. ಅದು ಉದ್ದಿನ ಕಡ್ಡಿ ಹಚ್ತಿ ನೋಡ್ರಿ ತುಳಸಿ ಗಿಡಕ್ಕೆ. ಅದು ಉದ್ದಿನ ಕಡ್ಡಿ ಸ್ಟ್ಯಾಂಡ್ ಇಲ್ಲೇ ಇಟ್ಟೀನಿ. ಈಗ ಬರ್ರಿ ಇದನ್ನು ಸ್ವಲ್ಪ ದಿನ. ಫ್ರೆಂಡ್ಸ್, ಇವಾಗ ಏನೈತೆ ನೋಡ್ರಿ, ಉಪವಾಸಿ ಬಗರ್ ಬಾನ ಮಾಡೇನ್ರಿ. ಕಾಣ್ಸಕ್ಕಂತ್ರು ಸೇಮ್ ಕೇಸರಿ ರೋದ್ ಉಪ್ಪಿಟ್ಟು ಕಂಡಂಗೆ ಕಾಣ್ಸಕತ್ತೈತಿ. ಇದು ಕೆಂಪು ಖಾರ ಹಾಕೀನಿ, ಜೀರಿಗೆ ಹಾಕೀನಿ, ಟಮಾಟೆ ಹಾಕೀನಿ, ಬಟಾಟೆ ಹಾಕೀನಿ, ಉಪ್ಪು ಹಾಕೀನಿ, ಶೇಂಗದ ಪುಡಿ ಹಾಕೀನಿ, ಕೊತ್ತಂಬರಿ ಹಾಕೀನಿ. ಸೊ ಇಷ್ಟು ಹಾಕಿ ನೋಡ್ರಿ ಬಗರ್ ಬಾನ್ ಅಂತೇಳಿ. ಈ ಕಡೆ ಬಂದ್ಮ್ಯಾಗ ನಮ್ಗೆ ಗೊತ್ತಾಗೈತ್ರಿ ಇದು ಬಗರ್ ಬಾನ ಸೇಮ್ ಟು ಸೇಮ್ ಉಪ್ಪಿಟ್ಟು ಕಂಡಂಗೆ ಕಾಣಿಸ್ತೈತ್ರಿ. ಈ ಸದ್ಯಕ್ಕೆ ಮಕ್ಳಿಗೆ ಚಪಾತಿ ಒಲ್ಲೆ ಅಂತ ಇದ ಉಣ್ತಾರಂತ, ಹಂಗಾಗಿ
आमटी दे.
ಕೊಡ್ತೀನಿ.
थांब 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 थांब.
ಅದು ನೋಡ್ರಿ ಖಾರ ಆಗಿಲ್ಲ ಅಂದ್ರೆ ಕೊಡ್ತೀನಿ, ಮತ್ತೆ ಎರಡು ತೊಗೊಂಡು ಮತ್ತೆ ಅದು ಉಣು ಮೊದಲ.
मला नको.
ನೋಡ್ಬೇಕಲ್ಲ ಚಪಾತಿ ಚಪಾತಿ ಖಾತ್ नाही.
ಸೊ ಸದ್ಯಕ್ಕೆ ಮಕ್ಳಿಗೆ ಹಾಕ್ತೀನಿ ರೀ. ಅಂಟಿನ ಇಲ್ಲೇ ಕೂತಾರ, ನಮ್ಮ ಕೂಡ ಮಾತಾಡ್ಕೊತ ಲಗೆ ಉಂಡು ಬರ್ತಾರ ಅವರು.
मला चपाती दे.
ಹಾಂ, ಚಪಾತಿ ಪೈಜಕ
चपाती.
ಉಂಡ್ರಿ.
ನಂಗೆ ಪಿಲ್ ಆಯ್ ಕುಂಡ್ರಿ ಕುಂದ್ರಿ, ಏನ ಕಸ್ಕೊತೀರಿ ಏನ ನೀವೊಂದ್ ಜರ ತೊಗೊಂಡಾಕತ್ರಿ
ಇಲ್ಲ.
मला नको बगर.
ನಿಂದ್ರಿ ಸ್ವಲ್ಪ ನಿಂದ್ರಿ, ಹೆಂಗ್ ಮಾಡಿ ನೋಡತ್ರಿ.
ಓನ್ಲೇ ಒಲ್ ಒಲ್ ಉಂಡ್ರಿ.
ಕೂತಾರ ಕುಂಡ್ರಿ. ಆಂಟಿನ ಕುಂದ್ರಸ್ತೇನ್ರಿ ಸದ್ಯ. ಆಂಟಿ ಪಾಪ ಕುಂದ್ರಂತಂದೇನ್ರಿ, ಇಲ್ಲ ಊಟ ಮಾಡ್ರಂತ ಮತ್ತೆ ಹೋದ್ರ ನೋಡ್ರಿ ಫ್ರೆಂಡ್ಸ್. ಅವ್ರು ಉಂಡಿದ್ರ ಹಂಗಾರ ಕುಂದ್ರಂತಂದ್ರೆ ಕುಂದಿರ್ಲಿಲ್ಲ.
मैं तिथं जेवण करून खाली आहे. त्या आपल्या बाजूची आंटी पण आहे, पूजा दीदी पण आहे, अक्षता दीदी पण आहे, अमृता दीदी पण आहे.
ಹೋಗಮ್ಮಂತ ನೀವು ಉಣ್ರಿ. ಇವ್ನಿಗೆ ಮತ್ತೆ ಚಪಾತಿ ಬೇಡದೇನ್ರಿ. ಮಧ್ಯಾಹ್ನ ಮಾಡಿದ್ದು ಉದ್ರಿ ಬೇಳೆ ಚಪಾತಿ ಇತ್ತಲ್ಲ, ಮತ್ತು ಅವನಿಗೆ ಅದನ್ನ ಕೊಟ್ಟು ನೋಡ್ರಿ. ಎರಡು ಟೈಮ್ ಆತ ಅಂತ ಮಾಡಿದ್ದೆ, ನಂದು ಸಂಜೆ ಕಡೆ ಉಪವಾಸ ಇರ್ತದಂತೇಳಿ. ಏನು ಆ ನೀರು ಚೆಲ್ಲಲ್ಲ ಸ್ನೇಹ, ನೀನು ಮುಂದಿಡಂತೇನಿಲ್ಲ.
संपलं त्यात मी.
ಯಾರು ಕುಡಿದ್ರು? ಯಾವಾಗ ತುಂಬಿಟ್ಟಿದ್ದೆ ನೀನೇಗ?
खाली होतं ते भरलेलं.
अर्धा.
ನೀರು ಕುಡಿಯಕ್ಕೆ ತುಂಬ್ಕೊಂಡು ಇಟ್ಕೊಂತೇಳಿ ಮವ್ವ ನಿನಗೆ ನಾನು. ಒರೆಸು, ತಳ ಒರೆಸು. ಸಣ್ಣವ್ರಾಗಿ ಕುಡಿಯಕ್ಕೆ ನೀರು ಇಟ್ಕೋಬೇಕವ್ವ ಕುಂತು. ಅಣ್ಣ, ನೀ ಚಾರ್ಗಿ ಖಾಲಿ ಆಯ್ತು, ತೊಗೊಂಡ್ ಕೀಸ್ ಇಡ್ಬೇಕಿಲ್ಲ, ಇಲ್ಲಿ ತಂದು ತುಂಬಿ. ಒಬ್ಬ ಒಂದು ಗ್ಲಾಸ್ ತುಂಬ್ಕೊಂಬಂದು ಕೂತ್ರೆ ಸಾಕನ?
मला भीती वाटतंय.
ಎಲ್ಲಿ ಬೀತಿ ಅವ್ರು? ಎದಕ್ಕೆ ಅಂಜಿಕೆ ಬರ್ತ? ಅಂಜಿಕೆ ಬರ್ತಂತ್ರಿ ನನ್ನ ಮಗನಿಗೆ ಸುಮ್ಮನೆ. ಇಲ್ಲೇ ಇದೀವಿ ಇಲ್ಲ, ಏನು ಬಿಟ್ಟು ಹೋಗಿವಿ ಏನು ಹೊರಗೆ? ಹುಚ್ಚ. ನೋಡ್ರಿ, ನೀರಿನ ಕಳಶಿ ಹೆಂಗೆ ಇಟ್ಟಿವಿ ನಾವು, ಒಂದ್ರ ಮ್ಯಾಗ ಒಂದು, ಒಂದ್ರ ಮ್ಯಾಗ ಒಂದು ಫ್ರೆಂಡ್ಸ. ಅದು ನೀರಿನ ಮ್ಯಾಗಿಂದು ಖಾಲಿ ಮಾಡೀನಿ ರೀ, ಅದು ಮುಂಜಾನೆ ಸುರುವಿ ಅದಕ್ಕೆ ಅದ್ರ ಮ್ಯಾಗ ಇಟ್ಟೀನಿ. ಮತ್ತು ಅದು ತುಂಬಿದಿತ್ತಂದ್ರೆ ಇಡಲ್ರಿ, ಮತ್ತು ಫುಲ್ ಅದು ಇದು ಆಗಂಗಿಲ್ಲ, ಗ್ರಿಪ್ ಕುಂಡ್ರಂಗಿಲ್ಲ. ಮತ್ತು ಇವು ನಾಲ್ಕು ಒಂದ್ರ ಮ್ಯಾಗ ಒಂದು ಕರೆಕ್ಟಾಗಿ ಕುಂಡಿರ್ತಾವ್ರಿ ಇವು ಗ್ರಿಪ್ಪಾಗಿ. ಆ ತಾಂಬ್ರ ಕೂಡ ಏನೋ ತುಂಬಿದೈತಿ, ಆಮೇಲೆ ಹಾಕಿದ್ರೆ ಆಯಿತು. ಈ ಸದ್ಯಕ್ಕೆ ಶೇಂಗಾದು ಖರ್ಬೇಳಿ ಬಗರ್ಬಾನ ಉಣ್ತೀವಿ ನೋಡಿ. ಅಂದ್ರೆ ಉಪವಾಸಿದು ಸಾರು ಐತ್ರಿ ಇದು. ಸೊ ಇಷ್ಟು ನಾನು ತೊಗೊಂಡಿದ್ದೀನಿ. ಬೆಳಗ್ಗೆಯಿಂದ ಏನೇ ಇಲ್ಲ, ಏನೇ ಇಲ್ಲ ಅನ್ನೋಕ್ಕಿನ್ನ ಇದು ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ್. ಶೇಂಗಾ ಉಂಡೆ, ಚಾ, ಆಗಲೇ ಚಿಪ್ಸ್ ಅದೇನು ಕೌಟ್ ಕೌಟ್ ಒಂಥರ ಇದ್ದವು ರೀ, ಅವೇನು ಉಪಯೋಗ ಇಲ್ಲ. ಆಗಲೇ ಯಜಮಾನ್ರು ಮತ್ತು ಬಾಳೆಹಣ್ಣು ತಂದು ಕೊಟ್ಟು ಹೋಗ್ಯಾರ. ಇಷ್ಟು ಬಗಾರ ತಂದು ಕೊಟ್ಟು ಹೋಗಿದ್ರು. ಆ್ಯಕ್ಚುಲಿ ನಂಗೆ ಸಾಬುದಾನಿ ಬೇಕಾಗಿತ್ತು, ನೆಕ್ಸ್ಟ್ ಟೈಮ್ ತರಿಸಿ ಇಟ್ಕೊತೀನಿ ರೀ. ಈಗ ಬರಪ್ಪ, ಖಾರ ಖಾರ ತಿನ್ಬೇಕಂತ ಅನ್ಸಕತ್ತೈತಿ, ಅದಕ್ಕಂತೇಳಿ ಸ್ವಲ್ಪ ಸಾಂಬಾರು ಕುಡಿದು ಇಷ್ಟು ಉಪವಾಸಿ ಫರಾಳ ಮಾಡೋದು ನೋಡ್ರಿ. ಏನೋ?
पप्पाला मोबाईल पाहिजे, दे म्हण.
मोबाईलला कोण खराब केले मला ते आधी सांगा.
पप्पा दे म्हणाले गो.
कोण फाटले?
फाटले नाही, तोडले.
कोण तोडले?
मला कमी तर.
तू मोबाईल हात लावतो, दुसरं लोक कोण हात लावते सांग बरं आता.
मी नाही तोडलो.
ಮೊಬೈಲ್ ಫ್ರೆಂಡ್ಸ್, ಮೊಬೈಲ್ ಹೊಡೆದೈತ್ರಿ ನಮ್ಮ ಯಜಮಾನ್ರದ್ದು. ಪಿಲ್ಲೆ ಅಂದ್ಬಿಟ್ಟು ಮತ್ತೆ ಯಾರು ಕೈ ಹಚ್ಚಲ್ಲ. ಈಗ ಅವನೇ ಮಾಡ್ಯಾನ್ರಿ ಸದ್ಯಕ್ಕೆ. ಅವನಿಗೆ ಅದಕ್ಕಂತೇಳಿ ನಾವು ಮೊಬೈಲ್ ಕೊಡಲ್ಲ ಈಗ ಅವನಿಗೆ.
मी नाही तोडलो.
ನೀ ಮಧ್ಯಾಹ್ನ ಮಾಡಿದಿಲ್ಲ, ನೀನೇ ಮಾಡಿದ್, ಮತ್ತೆ ಯಾರು ಮಾಡಲ್ಲ. ದಿದ್ದಿಯರೇ ಕೈ ಹಚ್ಚಲ್ಲ ಮೊಬೈಲಿಗೆ, ನಂಗೆ ಗೊತ್ತೈತಿ.
मग तुझं घेते.
ಈಗ ಸದ್ಯಕ್ಕೆ ನಿನ್ ಕೈ ಮೊಬೈಲ್ ಕೊಡಲ್ಲ, ಎಲ್ಲ ಕೆಟ್ಟ ಬಿಟ್ಟೈತಿ ಸದ್ಯಕ್ಕೆ ಅದು. ಅವ್ನ್ ಕೈ ಹಚ್ಚಿರ್ ಜುಮ್ ಜುಮ್ ಮಾಡತೈತಿ ನೋಡ್ರಿ ಫ್ರೆಂಡ್ಸ್, ಕೈ ಹಚ್ಚಿರ್ ಜುಮ್ ಜುಮ್ ಮಾಡಕತೈತಿ ನೋಡ್ರಿ. ನೋಡ್ಗ, ಏನಾರ ಮಾಡಿ ನೀನು?
मी नाही.
ನೀ ಮುದ್ದಮ್ ಮಾಡಿದ ಏನಾರ ನೀನು?
आता ग्राउंड फ्लोअर मध्ये घेताना पाडवला असेल. दे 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 म्हणालता. मी नाही पाडवलो. तू पाडवली ना?
ಏನ?
ಮಾಡಿ ಪಿಲ್ಲೆ ನೀನು.
मी नाही ग.
ನೀನು ಅದಕ್ಕೆ ಹಂಗೆ ಆಗತೈತಿ ಮೊಬೈಲ್ ಅದು.
तुझा मोबाईल पण असंच केलाय मम्मी. परवा दिवशी मी तिथं संडासला गेलं तर मी संडासल्यावर ए नाही का मम्मी, दिदी पाडवल्या म्हणून माझ्यावर घालताय परत पिल्लू.
ಮಕ್ಕಳು ನೋಡ್ರಿ ಫ್ರೆಂಡ್ಸ್, ಭಾಳ ಹಿಡಿಯೋದು ಭಾಳ ಕಠಿಣ ಆಗ್ಬಿಟ್ಟೈತಿ. ಮಾಡಿ ಮಾಡಿಲ್ಲ ಅಂತಾರ, ಒಬ್ಬರ ಮ್ಯಾಗ ಒಬ್ರು ಹಾಕ್ತಾರ. ನಾನೇ ಈ ಸದ್ಯ ಸ್ವಲ್ಪ ಆರಾಮ ಮಾಡಿ ಮಕ್ಕೊಂಡಿನ್ರಿ. ಯಜಮಾನ್ರು ಬಂದಾರ, ಎಲ್ಲ ತಳಗಿಟ್ಟಿನಿ, ನೀವ ಸ್ವಲ್ಪ ಊಟ ಮಾಡಿಬಿಡ್ರಿ ಅಂತೇನಿ. ಹ್ಞೂ ಅಂತ ಹೇಳ್ಯಾರ. ಮೊಬೈಲ್ ತೊಗೊಂಡಿನಿ ಯಜಮಾನ್ರದ್ದು. ತಿಳೆ ಐತಿ ಪಿಲ್ಲೆ, ಸುಮ್ಮ ಬಕ್ರ ಮಾಡತ್ತೀವಿ ನಾವು ಇಬ್ರು ಕುಡ್ಕೊಂಡು. ಸೊ ಅವನಿಗೆ ಮೊಬೈಲ್ ಬಂದು ಕುಟ್ಟನೆ ಮೊಬೈಲ್ ತೊಗೊಂಡ್ರಿ. ಬ್ರೈಟ್ನೆಸ್ ಹೆಚ್ಚಿಗೆ ಇಡೋದು, ಕಮ್ಮಿನೂ ಇಡೋದಿಲ್ಲ. ಒಂದು ಸೌಂಡ್ ಕಣ್ಣು ಎರಡು ಹಿಂಗೆ ಪಿಡಿ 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 ಬಿಟ್ಕೊಂಡು ಗೇಮ್ ಆಡೋದು. ಆ ಕಣ್ಣು ಎದಕ್ಕೆ ಬರ್ಬೇಕು ಹೇಳ್ರಿ. ಅವು ಯಜಮಾನ್ ಬಂದ್ಬಿಟ್ಟು ಕೊಟ್ಟು ಕುಂತು ಬಿಡ್ತಾರ. ನನ್ನ ಮೊಬೈಲ್ ಮುಂದೆ ಇದ್ರು ಕೊಡಲ್ರಿ, ನಾನು ತೊಗೊಳೋದೂ ಇಲ್ಲ ಅವರು. ಹಿಂಗೆ ಯಾವಾಗ ಪಿಕ್ಚರ್ ಗಿಚ್ಚರ್ ಹಚ್ತೀನಿ. ನನಗಂತೂ ಸುಸ್ತದಂಗೆ ಹಾಕತ್ಬಿಟ್ಟೈತೆ. ಯಾಕನ್ನ ಹಾಸಿಗೆ ಸಮಯ ಹಾಸ್ಕೊಂಡು ಒಲೆ ಅನ್ಸ್ಬಿಟ್ಟೈತೆ ನೋಡ್ರಿ. ಏನು ನೆಲ್ದಾಗ ಹಿಂಗೆ ಮುಕ್ಕೊಂಡ್ರೆ ನಿದ್ದೆ ಈ ಸದ್ಯಕ್ಕೆ ಎಡಿಟಿಂಗ್ ಮಾಡ್ಬೇಕು ರೀ ನಾ ವಿಡಿಯೋ.
ಗ್ಯಾಲರಿ ಜೋಪ್ ಜಾ.
ನಾನು ನಾಳೆ ವಿಡಿಯೋ ಎಡಿಟಿಂಗ್ ಮಾಡಬೇಕು, ಅದಕ್ಕೆಲ್ಲ ತಯಾರು ಮಾಡ್ಬೇಕು ಫ್ರೆಂಡ್ಸ್. ಓಕೆ.
ಪಪ್ಪ ಬಂತಾರ ನೋಡ್ರಿ. ವಾಡ ಅजून थोडं पिल्या. ವಿನಾಯಕ್ ಬಂದು ಊಟ ಮಾಡಕತ್ತಾರ. बास का पप्पी? बास का?
बस.
आमटी.
नको, बस. जा.
ನೋಡ್ರಿ ಇಲ್ಲಿ ಫಡ್ಡಿ ನೆಟ್ ಹಾಕ್ಯಾಳ. ए परत मोबाईल खाली पडशील. नाही.
हे तुम्ही पोटभर जेवलो ना?
ಹ್ಞೂ. ನಾಳೆಂದು ಮಮ್ಮಿ ಫಡ್ ಹಾಕ್ತಾಳ, ಅದಕ್ಕೆ ಇವತ್ತು ಹಿಟ್ಟು ಮಾಡಿಟ್ಟಾಳ ನೋಡ್ರಿ. ಕಾಣಕತೈತಿ. ಇಲ್ಲೊಂದು ಆಯ್ತು ನೋಡ್ರಿ.
हम्म,
ಮತ್ತೆ ಸಿಗೋಣ, ಬಾಯ್.
ಓಕೆ ಫ್ರೆಂಡ್ಸ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಅಯ್ಯೋ ಅಯ್ಯೋ, ಇದೇ ಥರದ ಬ್ಲಾಗನ್ನು ನೆಕ್ಸ್ಟ್ ಇನ್ನೊಂದು ಬ್ಲಾಗ್ದೊಂದಿಗೆ ಸಿಗ್ತೀನಿ. ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಿ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇರೋದ್ರೊಳಗನೆ ಮಾಡ್ತೀನಿ, ಎಲ್ಲಾರ್ದು ಮಾಡೋಕ್ಕಾಗಂಗಿಲ್ಲ ನನಗೆ. ಹಾಗಾಗಿ ಮತ್ತು ಆರ್ಟಿಫಿಷಿಯಲು ಕೂಡ ನನಗೆ ಸೂಟ್ ಆಗಂಗಿಲ್ಲ ರೀ ಫ್ರೆಂಡ್ಸ್. ಇಲ್ಲೇ ಇರೋದು ಮಾಡೋದು ಮಟ್ಟೋದು ಎಷ್ಟಿರುತ್ತೋ ಅಷ್ಟೇ. ನನ್ನ ಲೈಫ್ದೊಳಗೆ ಯಾವ ಥರ ಇರ್ತೈತಿ ಏನು ಅದನ್ನ ಶೇರ್ ಮಾಡ್ಕೊತಿರ್ತೀನಿ. ಒಬ್ಬಾಕೆ ಎಕರ್ಲಾಡ್ತೀನಿ. ಆದಷ್ಟು ಮಕ್ಕಳು ಕರ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೀ ಟೈಮನ್ನು ನಮ್ಮ ಚಾನಲ್ಗೆ ಕೊಟ್ಟು ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಕತ್ತೀರಿ, ಧನ್ಯವಾದಗಳನ್ನು ಹೇಳ್ತಾ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಸುಸ್ತಾಗೈತ್ರಿ. ನಾನು ಈ ಒಂದು ಏಕಾದಶಿ ಮಾಡಿರೋ ಉದ್ದೇಶ ಎಲ್ಲ ದೇವ್ರು ಆದಷ್ಟು ಲಘುಟ ಈಡೇರಿಸಲಿ ಅಂತ ಹೇಳ್ಕೇಸಿ ನೀವು ಕೂಡ ನನಗೆ ಹಾರೈಸ್ರಿ, ಆಶೀರ್ವಾದ ಕೊಡ್ರಿ. ಬಾಯ್.